ನಮಸ್ಕಾರ ಎಲ್ಲರಿಗೂ. ಕಥಾಲೋಕ ಕಥೆಗಳ ಸಂಗ್ರಹ. ನೀವು ನಮ್ಮ ಚಾನಲಿಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಕಥೆಗಳ ಪಯಣದಲ್ಲಿ ಪಾಲ್ಗೊಳ್ಳಿ. ಬನ್ನಿ ಇಂದಿನ ಕಥೆಯನ್ನು ಪ್ರಾರಂಭಿಸೋಣ. ನನ್ನವನಿ 16. ರಾತ್ರಿಯ ಊಟ ಮುಗಿದಿತ್ತು. ಮನೆಯಲ್ಲಿ ಅಂದು ಹಗಲಿಡೀ ಇದ್ದ ಗಡಿಬಿಡಿ ಮಾಯವಾಗಿ ನಿಧಾನವಾಗಿ ಮೊದಲಿನ ಲಯ ಶುರುವಾಗಿತ್ತು. ಪಾತ್ರೆ ತೊಳೆದ ಶಬ್ದ ಅಡಗಿತ್ತು. ಲೈಟ್ಗಳು ಆಫ್ ಆಗುತ್ತಿದ್ದವು. ಅವನಿ ಮತ್ತು ಪಾವನಿ ಶಾಪಿಂಗ್ ಬ್ಯಾಗ್ಗಳನ್ನು ಹಾಲಿಗೆ ತಂದು ಕಂಬಳಿಯ ಮೇಲೆ ಹರಡಿದರು. ಅಡುಗೆ ಮನೆಯಿಂದ ಬಂದ ಅಮ್ಮ ಸೀರೆಯ ಸೆರಗಿನಿಂದ ಕೈ ಒರೆಸಿಕೊಳ್ಳುತ್ತಾ ಕುಳಿತರು. ಸರಿ, ಏನ್ ತಂದಿದ್ದೀರಾ ತೋರಿಸಿ ಎಂದರು ಕುತೂಹಲದಿಂದ. ಅವನಿ ಮೊದಲು ಸೀರೆಯನ್ನೇ ಹೊರತೆಗೆದಳು. ಆ ಪೀಚ್ ಮತ್ತು ಗೋಲ್ಡನ್ ಬಣ್ಣದ ರೇಷ್ಮೆ ಸೀರೆ ಹಾಲಿನ ಬೆಳಕಿಗೆ ಥಳಥಳ ಹೊಳೆಯಿತು. ತುಂಬ ಚೆನ್ನಾಗಿದೆ ಇದು ಅವನಿ, ಅಮ್ಮನ ಬಾಯಿಂದ ಉದ್ಗಾರ ಹೊರಬಂತು. ಸೀರೆಯ ಅಂಚನ್ನು ಮುಟ್ಟಿ ನೋಡುತ್ತಾ, ನಿಜವಾಗ್ಲೂ ಒಳ್ಳೆ ಸೀರೆನ ಆಯ್ಕೆ ಮಾಡಿದೀಯಾ, ಈ ಕಲರ್ ನಿಂಗೆ ತುಂಬ ಒಪ್ಪುತ್ತೆ ಎಂದರು ಶಾರದಾ. ಅವನಿ ಕೈ ಕಟ್ಟಿಕೊಂಡು ನಿಂತಿದ್ದಳು. ತನಗೇನೂ ಅಷ್ಟೊಂದು ಖುಷಿಯಾಗಿಲ್ಲ ಎಂಬಂತೆ ನಟಿಸುತ್ತಿದ್ದಳು. ಆದರೆ ಅವಳ ಮುಖದಲ್ಲಿನ ಆ ಸಣ್ಣ ಹೆಮ್ಮೆ ಅವಳನ್ನು ಬಿಟ್ಟುಕೊಡುತ್ತಿತ್ತು. ಬ್ಲೌಸ್ ಎಲ್ಲಿ, ಬೇರೆ ತಗೋಬೇಕಾ? ಅಮ್ಮ ಕೇಳಿದರು. ಕೆಳಗಿನಕೇರಿ ಸುಮನಾ ಅತ್ತೆಗೆ ಬಟ್ಟೆ ಕೊಟ್ಟಿದ್ದೀನಿ, 2 ದಿನ ಸಾಕು ಅಂದಿದ್ದಾರೆ ಎಂದಳು. ಅಮ್ಮ ತೃಪ್ತಿಯಿಂದ ತಲೆಯಲ್ಲಾಡಿಸಿದರು. ಪಾವನಿ ಸರಿಯಾದ ಸಮಯಕ್ಕೆ ಕಾದು, ಅಮ್ಮ ಇಷ್ಟು ಚಂದದ ಸೀರೆ ಸೆಲೆಕ್ಟ್ ಮಾಡಿದ್ಯಾರು ಗೊತ್ತಾ ಕೇಳಿದಳು ಪಾವನಿ. ಯಾರು ಎನ್ನುವಂತೆ ಶಾರದಾ ಮಗಳನ್ನು ನೋಡಿದ್ದರು. ಆದಿತ್ಯ ಬಾವ ಎಂದಳು. ಅವನಿಯ ಮುಖದಲ್ಲಿ ಹೇಳಬಾರದಿತ್ತು ಎನ್ನುವ ಅಸಹನೆ ಇತ್ತು. ಅಮ್ಮನ ಕಣ್ಣುಗಳು ಅಚ್ಚರಿಯಿಂದ ಅರಳಿದವು. ಆದಿತ್ಯನ, ಅವನ್ ಬಂದಿದ್ನಾ? ಹೌದು ಎಂದಳು ಪಾವನಿ. ದಾರಿಲ್ ಸಿಕ್ಕಿದ್ರು, ಅವರಿಗೂ ಶಿರ್ಸಿಲ್ ಕೆಲಸ ಇತ್ತು, ಹಾಗಾಗಿ ಒಟ್ಟಿಗೆ ಹೋದ್ವಿ. ಅಮ್ಮ ಈಗ ಸೀರೆಯನ್ನು ನೋಡುವ ದೃಷ್ಟಿಯೇ ಬದಲಾಯಿತು. ಒಂದು ಬಗೆಯ ತೃಪ್ತಿ, ಒಪ್ಪಿಗೆ ಅವರ ಮುಖದಲ್ಲಿ ಕಾಣಿಸಿತು. ಒಳ್ಳೆ ಸೆಲೆಕ್ಷನ್, ಅವನಿಗಿದ್ರ ಬಗ್ಗೆ ಎಲ್ಲ ಗೊತ್ತಿದೆ ಅಂತಾಯ್ತು ಎಂದರು ಮೆಲ್ಲಗೆ. ಅವನಿ ತಕ್ಷಣ, ಅಂದರೆ ಬರೀ ಅವರೇ ಆರಿಸಿದ್ದು ಅಂತಲ್ಲ, ನನಗೂ ಅದಿಷ್ಟ ಆಯಿತು, ಆಮೇಲೆ ಆ ಸೀರೆ ಚೆನ್ನಾಗಿ ಕಾಣ್ತಿದೆ ಅಂದರೆ ಅದಕ್ಕೆ ಕಾರಣ ನಾನು ಚೆನ್ನಾಗಿರೋದು ಎಂದಳು. ಪಾವನಿ ನಗು ತಡೆಯಲು ತುಟಿ ಕಚ್ಚಿಕೊಂಡಳು. ಅಮ್ಮ ತಲೆಯಲ್ಲಾಡಿಸಿ ನಗುತ್ತಾ, ಅಯ್ಯೋ ಅವನಿ, ನೀನು ಚೆನ್ನಾಗಿಲ್ಲ ಅಂತ ಯಾರೂ ಹೇಳಿಲ್ಲಮ್ಮ ಎಂದರು. ಅವನಿ ಉತ್ತರಿಸಿದಳು, ಗೊತ್ತು, ಆದ್ರೆ ಎಲ್ಲರೂ ಅವರನ್ನೇ ಹೊಗಳ್ತಾರೆ, ಇವಳು ಹಠಮಾರಿ, ತಾನು ಹೇಳಿದ್ದೇ ಆಗಬೇಕು, ಅವರೇ ಅಡ್ಜಸ್ಟ್ ಮಾಡ್ಕೊಳ್ಬೇಕು ಅನ್ನೋ ಥರ ಮಾತಾಡ್ತಾರೆ ಎನ್ನುತ್ತಾ ಅವಳು ಸೀರೆಯನ್ನು ತುಂಬ ಜಾಗರೂಕತೆಯಿಂದ ಮಡಚಿದಳು. ಮತ್ತೆ ಮಾತು ಮುಂದುವರೆಸಿ, ಅವ್ರು ಒಳ್ಳೆಯವ್ರು ಇರ್ಬೋದು, ಆದರೆ ನಾನು ಕೂಡ ಒಳ್ಳೆಯವಳೆ, ನಾನು ಕೆಲಸ ಮಾಡ್ತೀನಿ, ಮ್ಯಾನೇಜ್ ಮಾಡ್ತೀನಿ, ನಂಗೆ ಏನು ಬೇಕು ಅನ್ನೋದು ನಂಗೆ ಗೊತ್ತಿದೆ, ನಾನೇನು ಬರಿಗೈಲಿ ಅಲ್ಲಿಗೆ ಹೋಗ್ತಿಲ್ಲ ಎಂದಳು ಸ್ವಲ್ಪ ಬಿಗುಮಾನದಿಂದಲೇ. ಅಮ್ಮ ವಾದ ಮಾಡಲಿಲ್ಲ. ನಾನು ಆ ಉದ್ದೇಶದಿಂದ ಹೇಳಿಲ್ಲ ಪುಟ್ಟ ಎಂದರು ಅಷ್ಟೆ.
ಅವನಿ ಸೀರೆ ಎತ್ತಿಕೊಂಡು ತನ್ನ ರೂಮಿನ ಕಡೆ ನಡೆದಳು. ಇದ್ನೆಲ್ಲ ನಾನು ಎತ್ತಿಡ್ತೀನಿ, ಯಾರೂ ಮುಟ್ಬೇಡಿ ಎಂದು ಹೊರಟು ಹೋದಳು. ಅವಳು ಹೋದ ಮೇಲೆ ಹಾಲಿನಲ್ಲಿ ಒಂದು ಸಣ್ಣ ಮೌನ ಆವರಿಸಿತು. ಅವನಿಯ ರೂಮಿನ ಬಾಗಿಲು ಮುಚ್ಚಿಕೊಂಡಿತು. ಅಮ್ಮ ದೀರ್ಘವಾಗಿ ನಿಟ್ಟುಸಿರು ಬಿಟ್ಟು ಕುರ್ಚಿಗೆ ಒರಗಿದರು. ಈ ಹುಡುಗಿ ಮದುವೆ ಆದ್ಮೇಲೆ ಹೇಗೆ ಅಡ್ಜಸ್ಟ್ ಆಗ್ತಾಳೋ ಏನೋ, ಆ ಕೋಪ, ಆ ಮಾತು ಎಲ್ಲವೂ ಅಷ್ಟೇ ಹರಿತ ಎಂದರು ಶಾರದಾ. ಪಾವನಿ ಅಮ್ಮನ ಹತ್ತಿರ ಬಂದು ಕುಳಿತಳು. ಅಮ್ಮ, ನೀನು ತಲೆ ಕೆಡ್ಸ್ಕೋಬೇಡ ಎಂದಳು ಸಮಾಧಾನವಾಗಿ. ಅಮ್ಮ ಅವಳನ್ನು ನೋಡಿ, ನಿಂಗೆ ಹೇಳೋದು ಸುಲಭ, ಅವಳ ಜೊತೆ ಇರೋದು ಬೇರೆ ಮಾತು ಎಂದರು ಶಾರದಾ. ಪಾವನಿ ನಕ್ಕಳು. ಅದಕ್ಕೆ ಅಲ್ವಾ ಆದಿತ್ಯ ಭಾವ ಇರೋದು? ಶಾರದಾ ಹುಬ್ಬೇರಿಸಿದರು. ಅಮ್ಮ, ಭಾವಂಗ್ ಅಕ್ಕನ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತು. ಇವತ್ತು ಕೂಡ ಅಕ್ಕ ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಕಿರಿಕಿರಿ ಮಾಡ್ತಿದ್ಲು. ಅವಳು ಏನೂ ಹೇಳಲಿಲ್ಲ, ಆದ್ರೆ ಅವಳಿಗೆ ಹಸುವಾಗಿತ್ತು. ಆಮೇಲೆ ಭಾವ ಅದನ್ನು ಅರ್ಥ ಮಾಡಿಕೊಂಡು ಪ್ರಶ್ನೆ ಮಾಡಲಿಲ್ಲ, ವಾದ ಮಾಡಲಿಲ್ಲ, ನೇರವಾಗಿ ಹೋಟೆಲ್ ಮುಂದೆ ಕಾರ್ ನಿಲ್ಲಿಸಿದ್ರು. ಶಾರದಾ ಮೌನವಾಗಿ ಕೇಳುತ್ತಿದ್ದರು. ಅವ್ರು ಹೇಳಿದಿಷ್ಟೇ, ಮೊದಲು ಇದು, ಆಮೇಲೆ ಮಿಕ್ಕಿದ್ದೆಲ್ಲ ಅಂತ. ಊಟ ಆದ್ಮೇಲೆ ಅಕ್ಕ ನಾರ್ಮಲ್ ಆದ್ಲು, ಪಾವನಿ ಹೇಳಿದಳು. ಅಮ್ಮನ ಮುಖದಲ್ಲಿ ಸಣ್ಣ ನಗು ಮೂಡಿತು. ಅವರಿಗೂ ಇದು ತಿಳಿದ ವಿಷಯ. ಆದಿತ್ಯ ಕೂಡ ಇಷ್ಟು ಬೇಗ ಅದನ್ನು ಗಮನಿಸಿ ಅವಳನ್ನು ಅರ್ಥ ಮಾಡಿಕೊಂಡ ಎನ್ನುವುದು ಅವರಿಗೆ ಅತ್ಯಂತ ಸಮಾಧಾನ ತರಿಸಿತ್ತು. ಭಾವ ಅವಳನ್ನು ಗಮನಿಸ್ತಾರೆ ಅಮ್ಮ, ಅವಳು ಪ್ರತಿಯೊಂದು ಸಣ್ಣ ಅಭ್ಯಾಸ ಕೂಡ ಅವ್ರಿಗೆ ಗೊತ್ತು. ಕಾಲೇಜ್ ದಿನಗಳು ಅಮ್ಮ, 2 ವರ್ಷ ಅಂದರೆ ಸುಮ್ಮನೆ ಅಲ್ಲ ಎಂದಳು ಪಾವನಿ ಮನತುಂಬಿ. ಭಾವ ತುಂಬ ಒಳ್ಳೆಯವರು, ಅಕ್ಕನವ್ರು ಸರಿಯಾಗಿ ನಿಭಾಯಿಸ್ತಾರೆ ಎಂದಳು. ಆದರೂ ನಿನ್ನ ಅಕ್ಕ ಅವಳು ಹೊಂದ್ಕೋತಾಳಾ? ಶಾರದಾ ಬೇಸರದಲ್ಲಿ ಹೇಳಿದರು. ಪಾವನಿ ತಕ್ಷಣ ತಲೆ ಅಲ್ಲಾಡಿಸಿದಳು. ಅಮ್ಮ, ಅಕ್ಕನ ಬಗ್ಗೆ ನಿಂಗೆ ಗೊತ್ತಲ್ವಾ, ತುಂಬ ಒಳ್ಳೆಯವಳು. ಆದರೆ ಕೆಲವೊಮ್ಮೆ ಕೋಪ ಮೊದಲು ಬರುತ್ತೆ, ಮಾತು ಆಮೇಲೆ ಬರುತ್ತೆ ಅಷ್ಟೆ ಎಂದಳು. ಅಮ್ಮ ಸ್ವಲ್ಪ ಹೊತ್ತು ಮೌನವಾಗಿದ್ದರು. ನಂತರ ಮೆಲ್ಲಗೆ, ಈಗ ನಂಗೆ ಸ್ವಲ್ಪ ನಿರಾಳ ಆಯಿತು ಎಂದರು. ಪಾವನಿ ನಕ್ಕಳು. ಹಾಗೆ ಇರಲಿ ಅಮ್ಮ, ಅವರಿಬ್ರು ಸ್ಟ್ರಾಂಗ್ ಇದ್ದಾರೆ, ಒಬ್ರನ್ನೊಬ್ರು ಇನ್ನೂ ಅರ್ಥ ಮಾಡ್ಕೊಳ್ಳೋಕೆ ಶುರು ಮಾಡಿದ್ದಾರೆ, ನೀನು ಚಿಂತೆ ಬಿಡು. ರೂಮಿನ ಒಳಗೆ ಅವನಿ ಕನ್ನಡಿಯ ಮುಂದೆ ನಿಂತಿದ್ದಳು. ಹೊಸದಾಗಿ ಖರೀದಿಸಿದ ಸೀರೆ ಅವಳ ಮೈಮೇಲೆ ಹಾಕಿಕೊಂಡು ನೋಡುತ್ತಾ, ಆ ಸೀರೆಯನ್ನು ಸರಿಪಡಿಸುತ್ತಾ, ಅದರ ಅಂಚಿನ ಮೇಲಿರುವ ಸೂಕ್ಷ್ಮ ಕೆತ್ತನೆಗಳನ್ನು ಬೆರಳುಗಳಿಂದ ಸ್ಪರ್ಶಿಸುತ್ತಾ ನಿಂತಿದ್ದಳು. ಸಣ್ಣ ಹಳದಿ ಬೆಳಕಿನಲ್ಲಿ ಆ ಸೀರೆಯ ಚಿನ್ನದ ಎಳೆಗಳು ಹೊಳೆಯುತ್ತಿದ್ದವು. ಇವತ್ತೇಕೋ ಅವಳ ಹೃದಯದ ಬಡಿತದಲ್ಲಿ ಒಂದು ವಿಚಿತ್ರ ಭಾವನೆ ಇತ್ತು. ಅವನಿಗೆ ಮತ್ತೊಮ್ಮೆ ಫೋನ್ ಮಾಡಿ ಅವನ ಧ್ವನಿ ಕೇಳಬೇಕು ಎಂಬ ತಹತಹ. ಇಲ್ಲ, ಬೇಡ, ನಾನು ಫೋನ್ ಮಾಡಬಾರ್ದು ಎಂದು ತನಗೆ ತಾನೇ ಅಂದುಕೊಂಡಳು. ಆದರೂ ಯಾವುದೋ ಅದೃಶ್ಯ ಶಕ್ತಿ ಸೆಳೆದಂತೆ ಅವಳ ಬೆರಳುಗಳು ಫೋನಿನ ಹತ್ತಿರವೇ ಹೋಗುತ್ತಿದ್ದವು. ಕೊನೆಗೂ ಅವಳಿಂದ ಆ ಹಠವನ್ನು ಹಿಡಿದಿಡಲು ಸಾಧ್ಯವಾಗಲಿಲ್ಲ. ಕೇವಲ 4 ಮಾತುಗಳಿಗಾದರೂ ಅವನು ಬೇಕಿತ್ತು.
ಕೊನೆಗೂ ದೀರ್ಘವಾಗಿ ಉಸಿರು ಬಿಟ್ಟು ನಂಬರ್ ಒತ್ತಿದಳು. ಎರಡು ರಿಂಗ್ ಆಯಿತು. ಆ ಕಡೆಯಿಂದ ಅವನ ಆ ದನಿ ಕೇಳಿಸಿತು. ಅದೇ ಪ್ರಶಾಂತ, ಮಧುರ ಮತ್ತು ಸದಾ ಅವಳನ್ನು ಸೆಳೆಯುವ ಆ ಆದಿತ್ಯನ ದನಿ. ಹಲೋ, ಇನ್ನೂ ಆ ಸೀರೆ ಬಗ್ಗೆನೇ ಯೋಚನೆ ಮಾಡ್ತಿದೀಯಾ? ಅವನ ದನಿಯಲ್ಲಿ ಎಂದಿನಂತೆಯೇ ಚೇಷ್ಟೆಯ ಲಯವಿತ್ತು. ಇರಬಹುದು, ಇದು ನೋಡೋಕೆ ಚೆನ್ನಾಗಿದೆ, ತೋರಿಸಿದ್ದಕ್ಕೆ thanks ಎಂದಳು ದನಿಯನ್ನು ಗಟ್ಟಿಯಾಗಿಟ್ಟುಕೊಳ್ಳಲು ಪ್ರಯತ್ನಿಸುತ್ತ. ಅವನು ಮೆಲ್ಲಗೆ ನಕ್ಕಿದ್ದ. ಚೆನ್ನಾಗಿದೆ? ಬರೀ ಚೆನ್ನಾಗಿದೆ ಅಷ್ಟೇನಾ? ಅದಕ್ಕಿಂತ ಸ್ವಲ್ಪ ಸ್ಟ್ರಾಂಗ್ ಆದ ವರ್ಡ್ ಯಾವುದಾದ್ರೂ ಹೇಳ್ತೀಯಾ ಅಂದ್ಕೊಂಡಿದ್ದೆ, ಅವನು ಆಶ್ಚರ್ಯದಿಂದ ಹೇಳಿದ. ಅವಳು ಕಣ್ಣು ಮಿಟುಕಿಸಿದಳು. ಅವಳ ಕೆನ್ನೆಗಳು ಈಗ ಕೆಂಪಾಗಿದ್ದವು. ಯಾಕೆ ಕಾಂಪ್ಲಿಮೆಂಟ್ಸ್ಗಾಗಿ ಕಾಯ್ತಿದ್ದೀರಾ? ನಾನು ಹಾಗೆ ಹೇಳಿಲ್ಲಪ್ಪ, ಆದರೆ ನೀನು ನಡೆಯುವಾಗ ಆ ಸೀರೆ ಹೇಗೆ ಅಲ್ದಾಡುತ್ತೆ, ಬೆಳಕು ಸೀರೆ ಮೇಲಿನ ಚಿನ್ನದ ಎಳೆಗಳ ಮೇಲೆ ಬಿದ್ದಾಗ ನೀನು ಹೇಗೆ ಕಾಣ್ತೀಯ ಅಂತ ನಾನು ಕಲ್ಪನೆ ಮಾಡ್ಕೋತಿದ್ದೆ ಗೊತ್ತಾ? ಅದು ತುಂಬ ಡಿಸ್ಟ್ರಾಕ್ಟಿಂಗ್ ಆಗಿದೆ ಎಂದ. ಅವಳ ಹೃದಯ ಬಡಿತ ಒಂದು ಕ್ಷಣ ನಿಂತಂತಾಯಿತು. ಡಿಸ್ಟ್ರಾಕ್ಟಿಂಗಾ? ನಾನಾ? ಕನ್ನಡಿಯಲ್ಲೇ ತನ್ನ ಬಿಂಬವನ್ನು ನೋಡುತ್ತಾ ಅವನೇ ತನ್ನನ್ನು ನೋಡುತ್ತಿದ್ದಾನೆ ಎಂಬ ಭ್ರಮೆಯಲ್ಲಿ ಅವಳು ತಲೆ ಓರೆ ಮಾಡಿದಳು. ಸ್ವಲ್ಪ ಮೌನದ ನಂತರ ಆದಿತ್ಯ ಹೇಳಿದ, ಕೆಲವು ಸಲ ಅನಿಸುತ್ತೆ ನಾನು ನಿನ್ನ ಹತ್ರ ಬಂದು ನಿಂತರೆ ಏನಾಗಬಹುದು ಅಂತ. ಯಾವುದೇ ಗೆರೆ ದಾಟೋಕಲ್ಲ, ಕೇವಲ ನೀ ನನ್ನನ್ನು ಎಷ್ಟು ಹತ್ರ ಸೇರಿಸ್ತೀಯ ಅಂತ ನೋಡೋಕೆ. ಅವಳ ಬೆರಳುಗಳು ಫೋನ್ ಮೇಲೆ ಬಿಗಿಯಾದವು. ಅವಳು ಉತ್ತರಿಸಲಿಲ್ಲ. ಅವಳ ಮೌನವೇ ಎಲ್ಲವನ್ನೂ ಹೇಳುತ್ತಿತ್ತು. ನಾನೇನೋ ಆತುರದಲ್ಲಿಲ್ಲ ಅವನಿ, ಆದರೆ ಸತ್ಯ ಅಂದರೆ ಈ ಎಲ್ಲನೂ ಕಲ್ಪನೆ ಮಾಡ್ಕೊಳ್ಳೋದೇ ನಂಗೆ ಅತೀವ ಸಂತೋಷ ಕೊಡ್ತಿದೆ, ಆದಿತ್ಯ ಹೇಳಿದ. ಅವನಿ ಮೆಲ್ಲಗೆ ಪಿಸುಗುಟ್ಟಿದಳು. ನಿಮ್ಗೇನು ಹೇಳಬೇಕು ಅಂತ ಚೆನ್ನಾಗಿ ಗೊತ್ತು, ಮತ್ತು ಯಾವಾಗ ಹೇಳಬೇಕು ಅನ್ನೋದು ಗೊತ್ತು. ನನ್ನ ಮನಸ್ಸಿಗನ್ಸಿದ್ದನ್ನು ಮಾತ್ರ ನಾನು ಹೇಳ್ತೀನಿ, ಅವನು ಉತ್ತರಿಸಿದ. ಮತ್ತೆ ಮುಂದುವರೆದು, ನಾನಿನ್ನನ್ನು ಗಮನಿಸ್ತೀನಿ ಅವನಿ, ಬೇರೆಯವರು ಗಮನಿಸಿದ ವಿಷಯಗಳನ್ನು ಕೂಡ ನಾನು ನೋಡ್ತೀನಿ. ಅವಳ ಮೈಯಲ್ಲಿ ಒಂದು ಮಿಂಚು ಸಂಚರಿಸಿತು. ಎಲ್ಲನೂ ಗಮನಿಸ್ತೀರಾ? ಹೌದು, ಯಾವುದೋ ಕಾರಣಕ್ಕೆ. ನಿನ್ನ ಬಗ್ಗೆ ಯೋಚಿಸೋದನ್ನು ನಂಗೆ ನಿಲ್ಸೋಕೆ ಆಗ್ತಿಲ್ಲ. ಬರೀ ಸೀರೆ ಬಗ್ಗೆ ಅಲ್ಲ, ಬರೀ ರಾತ್ರಿ ಬಗ್ಗೆ ಅಲ್ಲ, ನೀನು ಇಲ್ಲಿ ಹೀಗಿರೋದು, ನಿನ್ನ ವ್ಯಕ್ತಿತ್ವ ಎಲ್ಲನೂ ಎಂದ. ಅವಳ ಉಸಿರು ಜೋರಾಯಿತು. ಇದೆಲ್ಲ ತನ್ನ ಭ್ರಮೆ ಎಂದು ಹೇಳಿಕೊಳ್ಳಬೇಕು ಎನಿಸಿದರೂ ಅವಳ ಹೃದಯದ ಒಂದು ಸಣ್ಣ ಭಾಗ ಹೇಳುತ್ತಿತ್ತು, ಇವರು ಸತ್ಯವನ್ನೇ ಹೇಳುತ್ತಿದ್ದಾರೆ ಅಂತ. ಇವರಿಗೆ ನಾನು ಬೇಕು, ಆದರೆ. ಅವರು ಸ್ವಲ್ಪ ಹೊತ್ತು ಫೋನ್ನಲ್ಲಿ ಮೌನವಾಗಿದ್ದರು. ಆ ಮೌನವು ಯಾವುದೋ ಸಾವಿರ ಮಾತುಗಳಿಗಿಂತಲೂ ಭಾರವಾಗಿತ್ತು.
ಅವನ ಕಾಳಜಿ ಮತ್ತು ಅವನ ಆತ್ಮವಿಶ್ವಾಸದಲ್ಲಿ ಅವಳು ಕರಗುತ್ತಾ ಹೋಗುತ್ತಿದ್ದಳು. ಕೊನೆಗೂ ಅವಳು ತನ್ನಷ್ಟಕ್ಕೆ ತಾನೇ ಅಂದುಕೊಂಡಿದ್ದನ್ನು ಮೊದಲ ಬಾರಿಗೆ ಹೇಳಿಬಿಟ್ಟಿದ್ದಳು. ನೀವು ತುಂಬ ಒಳ್ಳೆಯವರು ಗೊತ್ತಾ? ಅವನು ನಗುವುದು ಅವಳಿಗೆ ಫೋನಿನ ಆಚೆಯಿಂದಲೂ ಕೇಳಿಸಿತು. ನೀ ನನ್ನನ್ನು ಹಾಗೆ ನೋಡ್ತಿದ್ಯಾ ಅಷ್ಟೆ ಎಂದ. ಮತ್ತೆ ಮೌನ ಆವರಿಸಿತು. ಹೇಳದ ಮಾತುಗಳು ಇಬ್ಬರಿಗೂ ಅರ್ಥವಾಗುತ್ತಿದ್ದವು. ಬಹಳ ದಿನಗಳ ನಂತರ ಅವನಿ ತನ್ನ ಭಾವನೆಗಳನ್ನು ಮರೆಮಾಚದೆ ಅನುಭವಿಸಲು ಅವಕಾಶ ನೀಡಿದಳು. ಆ ಬಾಂಧವ್ಯ, ಆ ತುಂಟತನ, ಆ ಸನಿಹ ಯಾವುದಕ್ಕೂ ಹೆಸರಿಡುವ ಗಡಿಬಿಡಿ ಅವಳಿಗಿರಲಿಲ್ಲ. ಮಧ್ಯರಾತ್ರಿ ಅವನಿ ಹಾಸಿಗೆಯ ಮೇಲೆ ಮಲಗಿದ್ದಳು. ಸರಿಯಾಗಿ ನಿದ್ರೆ ಮಾಡಿರಲಿಲ್ಲ, ಮಂಪರಿನಲ್ಲಿದ್ದಳು. ಅಷ್ಟರಲ್ಲಿ ಅವಳ ಫೋನ್ ವೈಬ್ರೇಟ್ ಆಯಿತು. ಸ್ಕ್ರೀನ್ ಮೇಲೆ ಆದಿತ್ಯ ಎಂದು ಹೊಳೆಯುತ್ತಿತ್ತು. ಅವನಿ ಗಾಬರಿಯಿಂದ, ಇಷ್ಟು ಲೇಟಾಗಿ ಯಾಕೆ ಫೋನ್ ಮಾಡ್ತಿದ್ದೀರಾ ಕೇಳಿದಳು. ನನ್ನ ಕಷಾಯದ ಕೋರಿ ನಿದ್ದೆ ಬಿಟ್ಟು ಬೇರೇನೂ ಯೋಚಿಸ್ತಿಲ್ಲ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋಕಷ್ಟೆ ಎಂದ ನಗುತ್ತ. ನಾನು ಚೆನ್ನಾಗೇ ಇದ್ದೀನಿ, ನಿದ್ದೆ ಮಾಡ್ತಿದ್ದೆ ಅಷ್ಟೆ ಎಂದಳು. ಆ ನಿದ್ರೆ ಮಂಪರಿನಲ್ಲೂ ಅವಳಿಗೆ ಏನೋ ಹೇಳಲಾಗದ ಭಾವನೆ ಆವರಿಸಿತ್ತು ಅವನ ಮಾತುಗಳಿಂದ. ಹೌದಾ? ಆದರೆ ನಿನ್ನ ಧ್ವನಿ ಕೇಳಿದರೆ ನಿಂಗೇನೋ ಚಡಪಡಿಕೆ ಆಗ್ತಿದೆ ಅನಿಸುತ್ತೆ, ನಾನೇನಾದರೂ ಅಲ್ಲಿಗೆ ಬಂದು ಚೆಕ್ ಮಾಡಬೇಕಾ ಎಂದ. ಆದಿತ್ಯ, ಸುಮ್ಮನೆ ಕಾಲೆಳೆಯೋದನ್ನು ನಿಲ್ಲಿಸಿ. ಸುಮ್ಮನೆ ಹೇಳ್ತಿದ್ದೀನಿ ಅವನಿ, ನಿನ್ನ ಮನಸ್ಸಲ್ಲಿ ಏನಿದೆ ಅಂತ ಸರಿಯಾಗಿ ತಿಳ್ಕೊಳ್ಳೋದು ಅಂದರೆ ನಂಗೆ ತುಂಬ ಇಷ್ಟ. ಅಂದಹಾಗೆ ಬಹುಶಃ ನಾನು ನಿನ್ನನ್ನು ಇರಬೇಕಾದ್ಕಿಂತ ಸ್ವಲ್ಪ ಜಾಸ್ತಿನೇ ಪ್ರೀತಿಸ್ತಿದ್ದೀನಿ ಅನಿಸುತ್ತೆ ಎಂದು ಬಿಟ್ಟ. ಅವನಿ ಮುಖವನ್ನು ದಿಂಬಿಗೆ ಒತ್ತಿಕೊಳ್ಳುತ್ತಾ, ನೀವು ನಿಜವಾಗೂ ಅಸಾಧ್ಯವಾದ ಮನುಷ್ಯ ಇರಬಹುದು, ಆದರೆ ಅದಕ್ಕೆ ಅಲ್ವಾ ನಿಂಗೂ ನಾನಂದ್ರೆ ಇಷ್ಟ. ಈಗ ಸುಮ್ಮನೆ ಮಲ್ಗು ನನ್ನ ಹಠಮಾರಿ ಹುಡುಗಿ, ಶುಭರಾತ್ರಿ ಎಂದು ಕರೆ ತುಂಡರಿಸಿದ್ದ. ಅವನಿ ಗುಡ್ ನೈಟ್ ಎಂದು ತನ್ನಷ್ಟಕ್ಕೆ ತಾನೇ ಹೇಳಿಕೊಂಡಿದ್ದಳು. ಮುಂದುವರಿಯುವುದು.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ. ಇನ್ನೂ ವಿಧ ವಿಧವಾದ ಕಥೆ ಕೇಳಲು ಕಥಾಲೋಕ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಜೊತೆಯಾಗೋದನ್ನು ಮರಿಬೇಡಿ. Thank you, bye bye.